ಯಾರು ಮಾಡಿದ್ರು ಸರಿ, ಯಾರ್ ಯಾರ್ ಮಾಡ್ಬೇಕಿತ್ತು, ಬಾಸನ್ನೇ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಒಬ್ರು ನಿರ್ಧಾರ ತಗೊಂಡ್ ನಿಂತಿದ್ದಾರೆ.
ಸ್ನೇಹಿತರೆ, ಇಂದು ಸಂಜೆ ನಡೆಯುವ ಕಿಚ್ಚನ ಪಂಚಾಯಿತಿಯಲ್ಲಿ ಖಂಡಿತವಾಗಿಯೂ ಲಾಯರ್ ಜಗದೀಶ್ ಅವರಿಗೆ ಕಿಚ್ಚ ನರಕ ತೋರಿಸುವುದು ಕನ್ಫರ್ಮ್ ಎಂದು ಹೇಳಬಹುದು. ಸದ್ಯ ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ನಾನು ನಾನಾಗಿ ಇರ್ತೀನಿ ಅಂತ ಮನೆಗೆ ಬಂದು ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋರ್ನ ಪ್ರತಿ ಸೀಸನ್ನಲ್ಲೂ ನೋಡಿದ್ದೇವೆ. ನನಗೆ ಬಿಗ್ ಬಾಸ್ ಬೇಕು ಅಂತ ಇಲ್ಲಿಗೆ ಬಂದು ಬಿಗ್ ಬಾಸ್ನೇ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಒಬ್ಬರು ನಿರ್ಧಾರ ತಗೊಂಡು ನಿಂತಿದ್ದಾರೆ. ತಪ್ಪು ಯಾರು ಮಾಡಿದ್ರು ಸರಿ ಯಾರ್ಯಾರು ಮಾಡಬೇಕಿತ್ತು ಎಂದು kiccha sudeep ಅವರು ಹೇಳಿದ್ದಾರೆ. ಇನ್ನು ಈ ಪ್ರೋಮೋದಲ್ಲಿ ಗೊತ್ತಾಗುತ್ತೆ ಅವರು ಹೇಳಿರುವುದು ಲಾಯರ್ ಜಗದೀಶ್ ಅವರಿಗೆ ಅಂತ. ಇನ್ನು ಬಿಗ್ ಬಾಸ್ಗೆ ಬಂದ ದಿನದಿಂದ ಸದ್ದು ಮಾಡುತ್ತಿದ್ದ ಲಾಯರ್ ಜಗದೀಶ್ ಅವರು ನಿನ್ನೆಯಿಂದ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸುತ್ತಿದ್ದಾರೆ. ಏಕೆಂದರೆ ಇಂದು ಕಿಚ್ಚನ ಪಂಚಾಯಿತಿ ಇರುತ್ತದೆ, ಅಲ್ಲಿ ನನಗೆ ಕ್ಲಾಸ್ ತಗೊಳ್ಳೋದು ಗ್ಯಾರಂಟಿ ಅಂತ ಜಗದೀಶ್ ಅವರಿಗೂ ಗೊತ್ತು. ಆದ ಕಾರಣ ನಿನ್ನೆಯಿಂದ ಸ್ವಲ್ಪ ಸೈಲೆಂಟ್ ಆಗಿ ಜಗದೀಶ್ ಅವರು ದೊಡ್ಡ ಮನೆಯೊಳಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ಮೊದಲನೇ ವಾರ ನಾಮಿನೇಷನ್ನಲ್ಲಿ ಲಾಯರ್ ಜಗದೀಶ್ ಅವರು ಮನೆಯಿಂದ ಹೊರಗೆ ಬರಬಹುದು ಎಂದು ಅನಿಸುತ್ತಿದೆ. ಏಕೆಂದರೆ ಇಷ್ಟು ಬಿಗ್ ಬಾಸ್ ಶೋಗೆ ಅವಮಾನ ಮಾಡಿರುವ ಜಗದೀಶ್ ಅವರು ಮನೆಯಲ್ಲಿ ಇರಲು ಖಂಡಿತವಾಗಿಯೂ ಅರ್ಹರಲ್ಲ. ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲಿಗೆ ಬಿಗ್ ಬಾಸ್ಗೆ ಅವಮಾನ ಮಾಡಿರುವುದು ಲಾಯರ್ ಜಗದೀಶ್ ಅವರು. ಇನ್ನು ಇಂದು ಸಂಜೆ ಖಂಡಿತವಾಗಿಯೂ kiccha sudeep ಅವರು ಇವರಿಗೆ ರೆಡ್ ಕಾರ್ಡ್ ತೋರಿಸಿ ಮನೆಯಿಂದ ಆಚೆ ಹಾಕೋದಂತೂ ಖಂಡಿತ. ಸ್ನೇಹಿತರೆ, ಈ ವಾರ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಯಾವ ಸ್ಪರ್ಧಿಗೆ ಸಿಗಬಹುದು ಹಾಗೂ ಈ ವಾರ ಮನೆಯಿಂದ ಯಾವ ಸ್ಪರ್ಧಿ ಹೊರಬರಬಹುದು ಎಂದು ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.